ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬಾ ದಿನಗಳಾಗೋಗಿದೆ ಯೂಟ್ಯೂಬ್ನ ವ್ಲಾಗ್ಸ್ ಮಾಡಿ. ಸ್ಟಾರ್ಟಿಂಗು ಹುಮ್ಮಸ್ಸಿರುತ್ತೆ ಮಾಡಬೇಕು ಅಂತ, ಆದರೆ ಮಧ್ಯದಲ್ಲಿ ಏನಾದರೂ ಇದಾಗಿಬಿಟ್ರೆ ಅಯ್ಯೋ ಕಷ್ಟ ಆಯ್ತೈತೆ ಮಾಡೋಕ್ಕೆ ಅಂತ ಬಿಟ್ಬಿಡ್ತೀವಿ. ಆದರೆ ಇನ್ನು ಮುಂದೇನಾದರೂ ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಹೇಳಿ ಹಬ್ಬದ ದಿನದಿಂದ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಗೆ ಏನೇನು ರೆಡಿ ಮಾಡಬೇಕು ಅಂದರೆ ಮಾಮೂಲಿ ಪೂಜೆ ಏನು ಮಾಡ್ತೀವಿ ಅದಷ್ಟನ್ನು ಮಾತ್ರ ಪೂಜೆ ಮಾಡಿದ್ವಿ. ಇನ್ನು ಸಂಜೆ ಆದಮೇಲೆ ಶಿವ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಶಿವ ಪೂಜೆಗೆ ಬೇಕಾಗಿರುವಂತಹ ಬಿಲ್ಪತ್ರೆ, ಲಕ್ಕಿ ಪತ್ರೆ ಎಲ್ಲನೂ ಸಹ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು, ಮತ್ತು ಪೂಜೆಗೆ ಬೇಕಲ್ಲ ಹೂವು ಫೋಟೋ ಮಾಡ್ಸೋಕ್ಕೆ ಅದನ್ನೆಲ್ಲ ಒಂದು ಬೂಸಿಗೆ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಇದೇನು ಇವಾಗ ಬಳಸಲ್ಲ, ಬರೀ ಹೂವು ಮಾತ್ರ ಮಡಿಸಿ ಪೂಜೆ ಮಾಡೋದಷ್ಟೇ ಇವಾಗ. ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಪಾಪುಗೂ ಸ್ನಾನ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬಂದಾದಮೇಲೆ ಫಸ್ಟ್ ಟೈಮು ಇದು ತೊಂಬಿಟ್ಟು ಮಾಡೋದನ್ನ ಟ್ರೈ ಮಾಡ್ತಾಯಿದ್ದೀನಿ. ರೆಸಿಪಿ ಶೂಟ್ ಮಾಡ್ಕೋತೀನಿ, ಚೆನ್ನಾಗಿ ಬಂದರೆ ಆ್ಯಡ್ ಮಾಡ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಕಟ್ ಮಾಡ್ತೀನಿ. ನೋಡೋದ ಹೇಗೆ ಬರುತ್ತೆ ಅಂತ. ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಬಂದ್ವಿ. ಇಲ್ಲಿ ತೊಂಬಿಟ್ಟನ್ನ ಮಾಡಲಿಕ್ಕೆ ಅಂತ ಒಣ ಕೊಬ್ಬರಿ ಒಂದು ಸ್ವಲ್ಪ, ಒಂದು ಮುಕ್ಕಾಲು ಲೋಟದಷ್ಟು ಹೆಸರುಬೇಳೆ, ಕಡಲೆ, ಅಕ್ಕಿ, ಕಡಲೆ ಬೀಜ, ಎಳ್ಳು ಮತ್ತು ಬೆಲ್ಲ ಇಷ್ಟನ್ನೇ ತಗೊಂಡು ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಅಕ್ಕಿನ ಹಾಕಿ ಚೆನ್ನಾಗಿ ಹುರ್ಕೋಬೇಕು.
Take me back to California. I wanna go back to 2018. I wanna go back to when I was happy. So take me.
ಅಕ್ಕಿನ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಕಡಲೆ ಮತ್ತು ಹೆಸರು ಬೇಳೆನ ಸ್ವಲ್ಪ ಗರಂ ಆಗೋ ಥರ ಹುರ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೂರ್ತಿ ತಣ್ಣಗಾದ್ಮೇಲೆ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಮಾಮೂಲಿ ಹಸಿಟ್ಟು ಬರುತ್ತಲ್ಲ ಅಕ್ಕಿ ಹಸಿಟ್ಟೆಲ್ಲ, ಆ ರೀತಿ ಪುಡಿ ಮಾಡ್ಕೋಬೇಕು.
ಪುಡಿ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಇರುತ್ತೆ. ಬಿಸಿ ಇದ್ದಾಗೇ ಹಾಕ್ಬಿಟ್ರೆ ಒಂಥರ ಮೆತ್ತೆ ಮೆತ್ತೆ ಆಗುತ್ತೆ. ಅದಕ್ಕೇ ಆರಿದ್ಮೇಲೆ ಮಾಡಿಕೊಂಡು ಅದನ್ನ ಒಂದರಾಟ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಬೆಲ್ಲದ ಪಾಕನೂ ಕೂಡ ಇಟ್ಕೊಂಡಿದ್ದೀನಿ. ಒಂದರಾಟ್ಕೊಂಡಿದ್ದಾದಮೇಲೆ ಬೆಲ್ಲದ ಪಾಕ ಒಂದು ಸ್ವಲ್ಪ ಮುಟ್ಟಿದ್ರೆ ಈ ರೀತಿ ಅಂಟಬೇಕು. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಹೆಂಗೋ ನಂಗೆ ಗೊತ್ತಿರೋ ಥರ ಮಾಡಿದ್ದೀನಿ. ಅದನ್ನು ಕಾಯಕ್ಕಿಟ್ಕೊಂಡಿದ್ದಾದಮೇಲೆ ಇಲ್ಲಿ ಹಸಿಟ್ಟನ್ನು ಕೂಡ ಒಂದರಾಟ್ಕೊಂಡು ಅದಕ್ಕೆ ಇಲ್ಲಿ ಕಡಲೆ ಬೀಜ ಮತ್ತು ಕಡಲೆ ಏನಿತ್ತು ಅದನ್ನು ಸ್ವಲ್ಪ ಒಂದೆರಡು ರೌಂಡಷ್ಟು ಪುಡಿ ಮಾಡ್ಕೋಬೇಕು. ಅಂದರೆ ಪೂರ್ತಿ ಪುಡಿನೂ ಅಲ್ಲ, ಪೂರ್ತಿ ಕಾಳು ಅಲ್ಲ, ಆ ರೀತಿ ಪುಡಿ ಮಾಡಿಕೊಂಡು ಏನು ಮಾಡ್ಕೊಂಡಿದ್ವಿ ಹಸಿಟ್ಟು ಅದರೊಳಗಡೆ ಹಾಕೋಬೇಕು. ಅದಾದಮೇಲೆ ಕೊಬ್ಬರಿ ತುರಿ ತುರಿದಾದರೂ ಹಾಕೋಬೋದು ಅಥವಾ ಸಣ್ಣದಾಗಿ ಹೆಚ್ಚಾದರೂ ಹಾಕೋಬೋದು. ಒಂದು ಸ್ವಲ್ಪ ಎಳ್ಳು, ಬೇಕಿದ್ದರೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕೋಬೋದು. ಇಲ್ಲಿ ನಾನೇನು ಆ್ಯಡ್ ಮಾಡಿಲ್ಲ ಏನನ್ನು. ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪಾಕನೂ ಕೂಡ ಕಾದಿದ್ದಾದಮೇಲೆ ನೋಡ್ಕೋಬೇಕದನ್ನ ಮೊದಲು. ಪಾಕ ಏನಾದರೂ ತುಂಬ ಗಟ್ಟಿ ಆಯಿತು ಅಂದರೆ ತೊಂಬಿಟ್ಟೋಗಿ ಕಲ್ಲಾಗ್ಬಿಡ್ತದೆ. ಅದಕ್ಕೇ ಕರೆಕ್ಟಾಗಿ ನೋಡಿ ಒಂದು ಹದವಾಗಿ ಹಾಕೋಬೇಕು. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದು ಎಷ್ಟು ಹಿಡಿಯುತ್ತೆ ಅಷ್ಟು ಪಾಕನ ಹಾಕಿ ಉಂಡೆ ಮಾಡಿಕೊಂಡ್ರೆ ನಮ್ಮದು ತೊಂಬಿಟ್ಟು ರೆಡಿನೇ ಆಯಿತು. ತೊಂಬಿಟ್ಟು ಕಟ್ಟುವಾಗ ಏನು ಕಷ್ಟ ಅಂತ ಅನಿಸಿಲ್ಲ, ಚೆನ್ನಾಗಿ ಬಂದಿದೆ. ಮಾಡಿಟ್ಮೇಲೆ ಅದು ಹೆಂಗಾಗುತ್ತೋ ಏನೋ ಅಂತ ನೋಡ್ಕೋಬೇಕು. ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಅಡುಗೆ ಎಲ್ಲ ಮಾಡಿಕೊಂಡು ಉಪ್ಪಿಟ್ಟು, ಹೆಸ್ರುಬೇಳೆ, ಗೋಟಿ, ಆಮೇಲೆ ಪಂಚಾಮೃತ ಎಲ್ಲನೂ ಅಡುಗೆ ಮಾಡಿ ಊಟ ಮಾಡಾಯಿತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.